ಗಜೇಂದ್ರಗಡದ ತಾಲ್ಲೂಕಿನ ರಾಮಾಪೂರ ಗ್ರಾಮ ಪಂಚಾಯತಿಯಲ್ಲಿ ಭ್ರಷ್ಟಾಚಾರದ ಆರೋಪಗಳು ರಾಜಕೀಯ ಬಣ್ಣ ಪಡೆದುಕೊಂಡಿವೆ.
ಗ್ರಾಮ ಪಂಚಾಯತಿ ಸದಸ್ಯ ಮಾರುತೆಪ್ಪ ಜಿಗೇರಿ ಅವರ ಹೇಳಿಕೆ ಪ್ರಕಾರ, ಅಧ್ಯಕ್ಷೆ ಶೇಖವ್ವ ಅಬ್ಬಿಗೇರಿ ಅಧಿಕಾರಕ್ಕೆ ಬಂದಿನಿಂದ ಯಾವುದೇ ರೀತಿಯ ಭ್ರಷ್ಟಾಚಾರ ನಡೆದಿಲ್ಲವೆಂಬುದು ದಾಖಲೆಗಳಿಂದಲೇ ಸ್ಪಷ್ಟವಾಗಿದೆ. ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಅಭಿವೃದ್ಧಿ ಕಾರ್ಯಗಳು, ಸಾರ್ವಜನಿಕ ಸೌಕರ್ಯಗಳ ಸುಧಾರಣೆ ಹಾಗೂ ಹಣಕಾಸಿನ ವ್ಯವಹಾರಗಳಲ್ಲಿ ಸಂಪೂರ್ಣ ಪಾರದರ್ಶಕತೆ ಅನುಸರಿಸಲಾಗುತ್ತಿದೆ ಎಂದು ತಿಳಿಸಿದರು.
ಇದೇ ವೇಳೆ, ಮಾಜಿ ಅಧ್ಯಕ್ಷರು ಶಿವರಾಜ ಗೌಡರ ಹಾಗೂ ಬಾಳೋರಿಜಿರಾವ್ ಭೋಸ್ಲೆ ತಮ್ಮ ಅವಧಿಯಲ್ಲಿ ನಡೆದ ಭ್ರಷ್ಟಾಚಾರವನ್ನು ಮರೆಮಾಡಲು ಅಸತ್ಯ ಆರೋಪ ಮಾಡುತ್ತಿರುವುದಾಗಿ ಗಂಭೀರ ಆರೋಪ ಹೊರಿಸಿದರು.
ಹೊಸರು ಕೂಡಿ ಒಗ್ಗಟ್ಟಾಗಿ ಮಾಡ್ಕೊತಾನೆ ಬಂದ್ವಿ. ಇಲ್ಲಿವರೆಗೆ ನಾವು ಎದಕ್ಕೂ ಬಂದದ್ದು ನಮಗೇನು ಗೊತ್ತಿಲ್ಲ. ಮೊನ್ನೆ ಆದರೂ ಅವತ್ತು ಕೂಡಿದ್ವಿ ಮಧ್ಯಾಹ್ನಕ್ಕೆ ನಾವು ಅಲ್ಲೇ ಮತ್ತೆ ಮೀಟಿಂಗ್ ಹಿಂಗೆ ಅಂತಂದ್ರೆ ನಾವು ಕೆಲ್ಸಕ್ಕೆ ನಾವು ಹೋಗ್ಬಿಟ್ವಿ. ಹೊಳ್ಳಿ ಅವ್ರು ಕುತ್ಕೊಂಡು ಇದು ಮಾಡ್ಯಾರ, ನಮ್ಗೆ ಗೊತ್ತಿಲ್ಲ. ಗೊತ್ತು ಏನು ದಾಖಲೆ ಇದಾವಲ್ಲ, ತೋರಿಸ್ಲಿ, ಅವರು ತೋರಿಸ್ಲಿ, ಇವರು ತೋರಿಸ್ಲಿ. ಅವ್ರು ಏನೈತಿ ಹೊಸೂರು ಸದಸ್ಯರು ಕೂಡ್ಕೊಂಡು ಅಧ್ಯಕ್ಷರು ಕೂಡ್ಸ್ಕೊಂಡು ಯಾರು ತಪ್ಪು ಮಾಡಬೇಕಂತ ಕೇಳಿದ್ರೆ ಮಾಡಿ ಕೇಳಲ್ಲ, ಬ್ಯಾಡ ಅಂತ ಯಾರಂತಾರೆ.
ಆದ್ರೆ ಈಗಿರುವಂತ ಅಧ್ಯಕ್ಷರು ಅಭಿವೃದ್ಧಿಗಳನ್ನ ಮಾಡಾಕತ್ತಾರೇನ್ರಿ?
ಮಾಡಕತ್ತಾರೆ, ಮಾಡಕತ್ತಾರೆ, ಅವ್ರು ಮಾಡಕತ್ತಾರೆ. ಅವ್ರು ಯಾವ್ದು ನಮ್ಮ ಹುಡ್ಕೊಂಡು ಮಾಡ್ತಾರೆ, ಮಾಡ್ತು ಅಂತ ಹೇಳ್ಯಾರ.
ಈಗ ಸಾಮಾನ್ಯ ಸಭೆ ಮಾಡಿರಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳ್ಯಾರ. ನೀವೆಲ್ಲ ಅವ್ರಿಗೆ ತಿಳಿಸಿಲ್ಲ?
ಅದು ಅವತ್ತು ನಾವು ಏನೈತೈತಿ ಕರ್ಸಿದ್ರು. ಅದೇನಾಯ್ತು, ಜಿಲ್ಲಾಧಿಕಾರಿಗಳು ಸರ್ ಬಂದ್ರಲ್ಲ, ಅದ್ರ ಸಲುವಾಗಿ ಮೀಟಿಂಗಿನಾಗ ತರವಾಗಿ ಊಟಕ್ಕೆ ಬರ್ತೀವಿ ಅಂತ ಬಂದ್ಬಿಟ್ರು. ಕೆಲವು ಮಂದಿ ಸರಿ ಬರಲಿಲ್ಲ ಅವತ್ತು, ಕೆಲವು ಮಂದಿ ಯಾರಿಲ್ಲ ಅದು. ಹಂಗಾಗಿ ಅದು ಇದಾಗ್ಯದ ಸರ್. ಅದು ಅವತ್ತು ಹೊಳ್ಳಿ ಎರಡನೇ ಮೀಟಿಂಗ್ ಕರಿ ಅಂತ ಹೇಳ್ಯಾರ ಅವ್ರು. ಆದರೂ ನಮ್ಮ ಶಿವರಾಜ್ ಗೌಡ್ರು ಅವರು ಹೇಳಿದ್ರು, ನಾವು ಹೇಳಿದ್ವಿ, ಇಲ್ಲ ಇನ್ನೊಂದು 2-3 ದಿನ ಕರಿ, ಒಂದು ವಾರ ಕರ್ರಿ, ಮೀಟಿಂಗ್ ಕರ್ರಿ ಅಂತ ಹೇಳಿದ್ರು. ಆಯ್ತು ಬಿಡ್ರಿ ಅಂತ ನಾವು ಇಷ್ಟ ಮಾತಾಡಿ ಬಂದ್ವಿ ನಾವು. ಹೊಳ್ಳಿ ಉಳ್ಕೆದು ಏನಾಯ್ತು ನಮಗೆ ಗೊತ್ತಿಲ್ಲ.
ಅಲ್ಲಿ ಈಗ ಈ ಏನು ಅಧ್ಯಕ್ಷರು ಅದಾರಲ್ಲ, ಈಗಿನ ಅಧ್ಯಕ್ಷರು ಅವರು ಕರೆಕ್ಟಾಗಿ ಕೆಲಸ ಮಾಡಕತ್ತಿಲ್ಲ, ಭ್ರಷ್ಟಾಚಾರ ಮಾಡಕತ್ತಾರ ಅಂತೇಳಿ ಆರೋಪ ಮಾಡಕತ್ತಾರ. ಅದಕ್ಕೆ
ಹಾಗಾದ್ರೆ ಮಾಡ್ತಾರೆ ಅವರು, ಮಾಡಿದ್ರೆ ಮಾಡಿದ್ರು ಅಂತಾರೆ, ಮಾಡಿದ್ರು ಅಂತಾರೆ. ತಾವು ಮಾಡಾಗ ಯಾರು ಅಂದಿಲ್ಲ.
ಈಗ
ತಾವು ಮಾಡ್ಯಾರ, ತಮಗೂ ಅಂತಾರೆ. ಮತ್ತೆ ಎಲ್ಲರೂ ಅವ್ರಿಗಿಂದ ಯಾರು ನಾವು ಎಲ್ಲರೂ ಒಂದ ಅಂತ ಬಂದ್ವಿ ನಾವು. ತಪ್ಪಿದ್ರೆ ಹೇಳಿ ಅಲ್ಲ, ಅವ್ರು ಮಾಡಿ ಮಾಡಿ ಅಂತ ಹೇಳ್ಬೇಕು. ಸುಮ್ಮ ಸುಮ್ಮನೆ ಭ್ರಷ್ಟಾಚಾರ ಮಾಡ್ಕೊಂತ ಯಾಕೆ ಹೋಗ್ಬೇಕು? ಮಾಡಬಾರ್ದು ಅದನ್ನು. ನಾವು ಆರಾಟ ತಾವು ಆರಾಟ. ಯಾರೇ ತಮ್ಮನೆ ಏಳು ಹಳ್ಳಿಗೆ ಏನೈತೆ, ಏಳು ಹಳ್ಳಿಗೆ ಏನು ಮಾಡಿಸ್ಬೇಕಾಯ್ತು ಅಧ್ಯಕ್ಷರ ಒಬ್ಬರು ಜವಾಬ್ದಾರಿ ಇರ್ತ, PDO ಅವ್ರ ಜವಾಬ್ದಾರಿ ಇರ್ತ, ಅವ್ರು ಮಾಡ್ಸೋದಿರ್ತ, ಮಾಡಿರ್ತಾರೆ.
ನಾವು ಅವಧಿ ಒಳಗೆ ಮಾಡೇ ಇಲ್ಲ, ಏನು
ಏನಿದ್ದ ನಮ್ಗೇನು ತಾವಾದ್ರ ಗಮನಕ್ಕೆ ತಂದ ಮಾಡ್ಯಾರ, ಇವ್ರಾದ್ರ ಗಮನಕ್ಕೆ ತಂದ ಮಾಡ್ಯಾರ. ಅದು ಏನಾರ ಹಂಗಿತ್ತಂದ್ರೆ ನಮ್ಗೆ ಕರೆಸಿ ಮಾತಾಡ್ಬೇಕು. ಸುಮ್ಮ ಸುಮ್ಮನೆ ಇವನ್ನೆಲ್ಲ ಇದು ಮಾಡ್ಕೊಂತ ಹೋದ್ರ.
ಈಗ ಅವರು ರಾಯಲ್ ಎಲೆಕ್ಟ್ರಿಕಲ್ ಮತ್ತೆ ವಿಶಾಲ್ ಎಲೆಕ್ಟ್ರಿಕಲ್ಗೆ ಬಿಲ್ ಕೊಟ್ಟೀನಿ ಅಂತ ಹೇಳಕತ್ತಾರ. ಇವ್ರು ಹಗಲೆಲ್ಲ ಬಿಲ್ ತೆಗೆದೀನಿ ಅಂತ ಹೇಳಕತ್ತಾರ. ಅದಕ್ಕೆ ಏನ್ ಹೇಳ್ತೀರಿ?
ತುಂಬ ಅಂತ ಹೇಳ್ರಿ, ಅವ್ರನ್ನೂ ತೆಗಿಸ್ತೀವಿ, ಇವನ್ನೂ ತೆಗಿಸ್ತೀವಿ ದಾಖಲೆನ. ಇವ್ರು ತೆಗಿಲಿ, ಅವರು ತೆಗಿಲಿ.
ಹಾಂ,
ಈಗಿನ ಅಧ್ಯಕ್ಷರು ಆ ಥರ ಭ್ರಷ್ಟಾಚಾರ ಮಾಡಿಲ್ಲ.
ಏನು ಮಾಡಿಲ್ಲ ಅವರು.
ತಮ್ಮಂದ ಕೆಲಸ ಮಾಡ್ತಾರೆ ರೀ. ಯಾವುದೇ ಕೆಲಸ ಮಾಡಲಿ ನೋಟಿಸ್ ಕೊಡ್ತಾರೆ. ಮೀಟಿಂಗ್ ಇದ್ದರೂ ನೋಟಿಸ್ ಕೊಟ್ಟು ಎಲ್ಲರಿಗೂ ನೋಟಿಸ್ ಕೊಟ್ಟು ಮೀಟಿಂಗ್ ಮಾಡ್ತಾರೆ ರೀ. ಯಾವ ಕೆಲಸ ಮಾಡಿದರೂ ಎಲ್ಲರ ಗಮನಕ್ಕೆ ತಮ್ಮಂದ ಮಾಡ್ತಾರೆ. ಒಂದು ಊರಾಗ ಪಂಪ್ ಸೆಟ್ ರಿಪೇರಿ ಅಂತ ಬರ್ತಾವೆ, ಪೈಪ್ಲೈನ್ ರಿಪೇರಿ ಅಂತ ಬರ್ತಾವೆ, ಬೀದಿ ಲೈಟಿನ ಸಮಸ್ಯೆ ಅಂತ ಬರ್ತಾವೆ. ಯಾರ ಕೇಳಿದರೂ ಎಲ್ಲದೂ ಕೊಡಿಸ್ತಾರೆ ಅವರು. ಅಂಗಡಿಯಾರು ಪೇಮೆಂಟ್ ಮಾಡಿರಿ ನಾವು ಕೊಡ್ತೀವಿ, ಕೊಡೋದಿಲ್ಲ ಅಂತಾರೆ ಅವರು. ಇಲ್ಲರಿ ಆಮೇಲೆ ಮಾಡ್ತೀವಿ, ಈಗ ಸದ್ಯ ಎಮರ್ಜೆನ್ಸಿ ಐತಿ, ಊರಾಗ ಜಾತ್ರೆ ಅಂತ ಐತಿ ಅಂತಂದು ಕೇಳಿಗಟ್ಲೆ ಕೊಡ್ತಾರೆ ಅವರು. ಈಗ ಪೇಮೆಂಟ್ ಮಾಡ್ಬೇಕನ್ನೋದು ಈಗ ಬ್ಯಾಡ ಅಂತಾರೆ ಅವರು. ವಿರೋಧ ಪಕ್ಷದವ್ರು.
ಅಂದ್ರೆ ನೀವು ಅಭಿವೃದ್ಧಿ ಮಾಡಕ್ ಅವ್ರು ಬೇಡ ಅಂತಾರ?
ಹಾಂ, ಬ್ಯಾಡ ಅಂತಾರೆ ಅವರು. ಅವ್ರು ಯಾಕೆ ಕೊಡಿಸ್ತೀರಿ, ಪೇಮೆಂಟ್ ಯಾಕೆ ಮಾಡ್ತೀರಿ ಅಂತಾರೆ. ಪೇಮೆಂಟ್ ಮಾಡ್ಲಿಕ್ಕಂದ್ರೆ ಅವ್ರು ಹೆಂಗೆ ಸಾಮಾನು ಕೊಡ್ತಾರೆ ಅವರು ನಮ್ಗೆ? ಸುಳ್ಳು ಸುಳ್ಳು ಒಂದು ಅಪವಾದ ವರ್ಷ ಅಂತ ಹೊರಟ್ಬಿಟ್ಟಾರೆ ಅವರು.
ಅಂದ್ರೆ ನೀವು ಈಗ ನೀವು ಅಭಿವೃದ್ಧಿ ಮಾಡ್ಬೇಕಂತೀರಿ, ಅವ್ರು ನಿಮ್ಗೆ ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ರಿ. ಸುಳ್ಳ ಯಾವ್ದಾರು ಒಂದು ಉದ್ದೇಶಪೂರ್ವಕ ಯಾವ್ದಾರು ಒಂದು ತಂಟೆ ನ್ಯಾಯ ತೆಗೆದು ಬಿಡ್ತಾರೆ.
ಈಗ ಇದು ಏನ್ ಮತ್ತೆ ಆರೋಪ ಮಾಡತ್ತಾರಲ್ರಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಅಧ್ಯಕ್ಷರ ಮ್ಯಾಗ ಈ ತರ ಆರೋಪ ಮಾಡಾಕತ್ತಾರ.
ಆರೋಪ ಮಾಡಕ್ಕೆ ಅದೆಲ್ಲ ಸುಳ್ಳು ರೀ. ಯಾವ ಪೇಮೆಂಟು ತೆಗ್ದಿಲ್ಲ ರೀ. ಎಲ್ಲರೂ ಕೂಡ ತೆಗಿಯಂದ್ರೆ ತೆಗಿತಾರೆ ಅವರು, ಬ್ಯಾಡ ಬಿಡ್ತಾರೆ. ಅವ್ರು ಯಾವ ಇಷ್ಟು ದಿನ ಆದರೂ ತೆಗ್ದಾರಂತ ಅವ್ರು ಅಂತಾರೆ, ಇವ್ರಂತೂ ಯಾವುದೂ ತೆಗ್ದೇ ಇಲ್ಲ ರೀ. ಪೇಮೆಂಟ ಮಾಡಿಲ್ಲ ರೀ ಯಾರಿಗೆ ಅವರು.
ಈ ಇದು ಮತ್ತೆ ನಾಲ್ಕೈದು ಬಾರಿ ಮತ್ತೆ ಮಾಡಾಕತ್ತಾರ ಅವ್ರು, ನಾಲ್ಕೈದು ಬಾರಿ ತೆಗ್ದಾರ ಅಂತ ಹೇಳ್ತಾರ ಅವ್ರು.
ಸುಳ್ಳು ರೀ ಅದೆಲ್ಲ ಏನು ತೆಗ್ದಿಲ್ಲ ರೀ.
ಆ ಥರ ಏನು ಮಾಡಿಲ್ಲ.
ಹ್ಞೂ, ಸುಳ್ಳು ರೀ. ಬೇಕಾದ್ರೆ ತಮ್ಗೆ ಸಂಶಯ ಇದ್ರೆ ಪಂಚಾಯತಿ ಬಾನ್ರಿ, ದಾಖಲಾತಿ ಇರ್ತಾವ, ತೆಗೆದು ನೋಡಣ್ರಿ. ಸುಳ್ಳು ಹಿಂಸೆ ಮಾಡಕತ್ತಾರೆ ಅವ್ರು. ಅವ್ರ ಅಧಿಕಾರದೊಳಗೆ ಕೋಟಿ ಗಂಟೆ ರೊಕ್ಕ ಐತ್ರಿ. ಯಾವುದೇ ಕೆಲಸ ಮಾಡಿದ್ರು ನಾವು ಪಂಚಾಯತ್ ಉದ್ಧಾರ ಆಗ್ಬಿಡು ಮಾಡಲಿ ಅಂತಂದು ನಾವು ಅವ್ರಿಗೆ ಸವಲತ್ತು ಕೊಟ್ಟಿವಿ ರೀ. ಈಗ ನಮಗಂತೂ ಅವರು ಮಾಡಕ್ಕೆ ಬಿಡೋಲ್ರಿ. ಶಿವರಾಜ್ ಗೌಡ್ರ ಅಧಿಕಾರದಾಗೂ ಇತ್ತು ರೀ, ಅಮೌಂಟ್ ಇತ್ತು ರೀ. ಭೋಸ್ಲೆ ರಾವ್ ಅಂತಂದು ಪುತ್ತಿಗೆರೆ ರೀ, ಅವ್ರು ಇದ್ದಾಗೂ ಜಗ್ಗ ಅನುದಾನ ಇತ್ತು ರೀ. ಈಗ ಅನುದಾನ ಇಲ್ಲ ರೀ, ಅವಾಗ ಜಗ್ಗಿತ್ತು ಅನುದಾನ.
ಫಸ್ಟ್ನೇ ಬಂದ ಜಗ್ಗ.
ಹಾಂ, ಫಸ್ಟ್ ಇದ್ದಾಗ ಜಗ್ಗಿತ್ತು ರೀ.
ಜೆ ಜೆ ಹೊತ್ನ ಜಗ್ಗ.
ಹಾಂ, ಜೆ ಜೆ ಇದು ಅಮೃತ ಯೋಜನೆ ಇತ್ತು, ಊದ ನಿರ್ವಹಣೆದಿತ್ತು.
ಅದ್ರ
ಯಾವುದೇ ಕೆಲಸ ಮಾಡಿದ್ರೆ ಮಾಡಾಕತ್ತಾರ ಬಿಡು, ನಮ್ಗೆ ಇಬ್ಬರು ಆಲೆ ಅಂತಂದು ನಾವು ಸುಮ್ಮನೆ ಇದೀವಿ ರೀ. ಏನೋ ಅವ್ರಿಗೆ ಇನ್ಕ್ವೈರಿ ಮಾಡಿಲ್ಲ ರೀ. ಈಗ ನಮ್ಗೆ ಅಧಿಕಾರ ಮಾಡಕ್ಕೆ ಬಿಡೋಲ್ರಿ. ಈಗ ಅವ್ರು ಕೋಟಿ ಗಂಟೆ ರೊಕ್ಕ ಇತ್ತಲ್ರಿ, ಅವ್ರದ್ದು ತನಿಖೆ ಅಲ್ಲಿ, ನಮ್ಮದು ತನಿಖೆ ಅಲ್ಲಿ, ನಾವೆಲ್ಲದಕ್ಕೂ ರೆಡಿ ಇದೀವಿ ರೀ.
ಅವತ್ತು ನಾವು ಹೋಗಿದ್ರೆ ಇಲ್ಲೇ ಇವರು ಇಬ್ಬರು ಬೀಳಿಲ್ಲ. ಭೋಸ್ಲೆ ಸಿಗುತ್ತರು, ಇವ ಸುರದ್ ಬೀಳಿಲ್ರಿ. ಇದು ಎಳ್ಕೊಂಡು ಹೋದ್ರು. ನಾವು ಅಲ್ಲಿ ಒಂದು ಎಳ್ಕೊಂಡು ಹೋದ್ರು, ಎಳ್ಕೊಂಡು ಒಂದು ಅರ್ಧ ಇನ್ನೊಂದು ಅರ್ಧ ಇತ್ತು ರೀ. ಮತ್ತೆ ಎದ್ದು ಬರ್ಬೇಕಂತ ಬೀಳಿಲ್ಲ ಅವರು. ನಾನು ಎಳ್ಕೊಂಡು ಹೋಗ್ಯಾರ, ಒಪ್ಕೊಂತೀನಿ. ಎಳ್ಕೊಂಡು ಹೋದ್ರು. ತಮ್ಮ ದುಡ್ಡು ಜಗ್ಗಿತ್ರಿ ಅವ್ರದ್ದು. ತಾವು ಇದ್ದಾಗ ದುಡ್ಡು ಜಗ್ಗೈತ್ರಿ. ಭೋಸ್ಲೆ ಇದ್ದಾಗ ಇತ್ತು, ಸುರದ್ ರೊಕ್ಕ ಜಗ್ಗಿತ್ತು. 30, 30, 38 ಲಕ್ಷ ರೂಪಾಯಿ ಇತ್ತು ಬಿಡ್ರಿ ಅವ್ರು ಇದ್ದಾಗ. ಫಸ್ಟ್ನೇ ಬಂದಾಗ ಹೊಳ್ಳಿ ಅವು ಸುರಜ್ ಇದ್ದಾಗ ಮತ್ತೊಂದು ರೊಕ್ಕ ಬಂತ್ರಿ, ಮತ್ತೆ 15 ಲಕ್ಷ ಐತ್ರಿ. ಅವ್ರಿಗೆ ಆ ಪುಡಿ ಈ ಪುಡಿ ತೆಗೆದ್ರಿ, ಆ ಪುಡಿ ಆ ಪುಡಿ ರೊಕ್ಕನ ಕೊಲ್ಲರು. ಯಾವ ಬರೀ ಅವ್ರು ತಿಂದು ಅವನ ತಿನ್ನಾನ್ರಿ ಅಷ್ಟು.
ಅಲ್ಲಿ ಈಗ ಅಭಿವೃದ್ಧಿಗೆ ಅವರು ಏನ್ ಮಾಡತ್ತಾರ, ನೀವು ಅನೇಕ ರೀತಿಯಾಗಿರ್ತಕ್ಕಂಥ ಬಿಲ್ಗಳನ್ನ ಪದೇ ಪದೇ ಬಿಲ್ ಮಾಡಿರಿ ಅಂತ ಹೇಳ್ತಾರೆ, ಅವ್ರು ಆರೋಪ ಮಾಡ್ತಾರೆ. ಅದಕ್ಕೆ
ಈ ಆರೋಪ ಇಲ್ರಿ. ಅವ್ರಿಗೆ ಅವ್ರು ಏಟದ ರೊಕ್ಕ ಅವ್ರು ಲೈಟ್ ಕೊಡ್ತಾನ, ಲೈಟ್ ಕೊಡಕ್ಕೆ ನಾವು ಅಮೌಂಟ್ ಕೊಡ್ತಾನ. ಅಮೌಂಟ್ ಈಗ ಅಮೌಂಟ್ ಕೊಟ್ರೆ ಲೈಟ್ ಕೊಡ್ತಾನ. ಅಮೌಂಟ್ ತೆಗಿಸಿ ತೆಗಿಸಿ ಅಂತ ಹೇಳ್ರಿ. ಅವರು ತೆಗಿಸಿ, ಅವರು ಯಾವ ನಾಲ್ಕು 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 ಮಂದಿ ತೆಗಿಸ್ರಿ. ಇವು ಅಧ್ಯಕ್ಷರು ಹಂಗೆ ಮಾಡಿಲ್ಲ ಅವರು.
ಈಗಿನ ಅಧ್ಯಕ್ಷರು ಏನ್ ನಿಮ್ಗೆಲ್ಲ ಗಮನಕ್ಕೆ ತಂದಿದ್ದಾರೆ?
ಐತ್ರಿ, ಎಲ್ಲ ಇರ್ತದೆ. ಎಲ್ಲ ಫೋನ್ ಹಚ್ಚಿ ಮಾತಾಡ್ತಾರೆ, ಹಿಂಗೈತಪ್ಪ ಹಿಂಗೈತಿ. 14 ಮಂದಿಗೆ ಮಾತಾಡ್ತಾರೆ. ಇದು ಬರ್ರಿ ಅಂದ್ರೆ ನಾನು ಹೋಗಿದ್ದೆ, ಹೋಗಿದ್ದು ಹೊರಗೆ ನಾ ಏನು ಮಾತಾಡಿಲ್ಲ ರೀ. ಅವ್ರು ಎಳ್ಕೊಂಡು ಬಸ್ಲೆ ಸುರದ್ರು ಎಳ್ಕೊಂಡ್ರ ನಾನು.
ನಾ ಅಧ್ಯಕ್ಷ ಆದಾಗ್ಲಿಂದ್ರ ರೀ ಏನೋ ಆರೋಪ ಇದು ಮಾಡ್ತಾರೆ ರೀ. ದಾಖಲಾತಿ ನಾ ಪಂಚಾಯ್ತಿ ಕೇಳಿದ್ರೆ ಎಲ್ಲ ಸದಸ್ಯರಿಗೆ ನಾವು ಒಳ್ಳೆಯ ಕೆಲಸ ಮಾಡಕತ್ತೀವಿ ರೀ. ನಮ್ಗೆ ಬೇಕಾದ್ರೆ ನಾವು ದಾಖಲಾತಿ ನೋಡಿ ತೋರಿಸಿ ನೋಡಿರಿ ಅಂದ್ರೆ ತಪ್ಪೇನು ಇಲ್ಲ, ಅವು ಸುಳ್ಳು ಆರೋಪ ರೀ. ಮತ್ತು ಸುಳ್ಳು ಇದನ್ನೆಲ್ಲ ಅಪರಾಧಿ ಇದು ಮಾಡ್ತಾರೆ ರೀ. ನಾವೆಲ್ಲ ಒಳ್ಳೆಯ ಕೆಲಸ ಮಾಡೀವಿ ರೀ, ಎಲ್ಲರೂ ಕೇಳೇ ಮಾಡ್ತೀವಿ ರೀ. ಮಾಡಿದ್ರೂ ಇದಿಲ್ಲ ರೀ. ಅವರು ಅವಧಿ ಒಳಗಿದ್ದಾಗ ರೀ ಸರ, ಅವರು ಬಿಲ್ 6 ಲಕ್ಷ ಅದು ಐತೆ ಅಂತ ಇದನ್ನ ಮಾಡ್ಯಾರಲ್ರಿ ಸರ. ಅವ್ರು ಮಾಡ್ಬೇಕು ರೀ. ಅವರು ಅವಧಿ ಒಳಗಿದ್ದಾಗ ರೀ, ಶಿವರಾಜ್ ಗೌಡ್ರು ಇದ್ದಾಗ ರೀ, ಮತ್ತು ಬಾಳು ಅವ್ರು ಇದ್ದಾಗ ರೀ, ಅವರು ಇದ್ರಲ್ರಿ, ಸ್ಥಾನಕ್ಕೆ ನಿಂತಿದ್ರಲ್ರಿ, ಅವರು ಮಾಡ್ಬೋದಿತ್ತಲ್ರಿ. ನಮ್ಮ ಮ್ಯಾಗ ಈಗ ಇದನ್ನು ಮಾಡ್ತಾರೆ ರೀ.
ನೀವು ಅಭಿವೃದ್ಧಿ ಮಾಡಾಕತ್ತೀರಿ ಈಗ?
ಹ್ಞೂ ರೀ.
ನೀವು ಅಭಿವೃದ್ಧಿ ಮಾಡಾಕತ್ತೀರಿ, ಅವರೆಲ್ಲ ಕೆಲಸಕ್ಕೆ ಮಾಡತ್ತಾರ ನಿಮ್ಗೆ.
ಹ್ಞೂ ರೀ. ನಮ್ಗೆ ಒಟ್ಟು ಎಲ್ಲಿ ಹೋದ್ರೂ ತಪ್ಪು ರೀ, ತಪ್ಪು ಅಂದ್ ಮಾಡೋದಕ್ಕೆ ಅಡ್ಡಿ ರೀ. ನಮ್ಮನ್ನು ಕೀಳಾಗಿ ನೋಡ್ತಾರೆ. ನಾವು ಕೆಲಸ ಚಲೋ ಮಾಡಿದ್ರೂ ಚಲೋ ಮಾಡಿಲ್ಲ ಅಂತಾರೆ ಸರ್.
ನೀವು ಎಲ್ಲ ನಿಮ್ಮ ಸದಸ್ಯರಿಗೆಲ್ಲ ಹೇಳಿರ?
ಹ್ಞೂ ರೀ, ಎಲ್ಲ ಹೇಳ್ತೀವಿ ರೀ.
ಇಂಥ ಮಾಡೋಣ ಒಂದು.
ಹ್ಞೂ ರೀ, ಹ್ಞೂ ಅಂತಾರೆ ರೀ ನಮ್ಮ ಎದುರಿಗೆ ರೀ.
ಸದ್ಯಕ್ಕೆ ರಾಮಾಪೂರ ಗ್ರಾಮ ಪಂಚಾಯಿತಿಯಲ್ಲಿ ಆರೋಪ ಪ್ರತ್ಯಾರೋಪ ನಡೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಯಾವ ತಿರುವು ಪಡೆದುಕೊಳ್ಳಲಿದೆಯೋ ಕಾದು ನೋಡಬೇಕಿದೆ. ಗದಗವಾಣಿ, ಇದು ಕರುನಾಡಿನ ಜನಧ್ವನಿ.